ಒಂದು ಹದಿನಾರು ವರ್ಷ ಹುಡುಗಿ ಮೀನಾ ಎಂಬುವರನ್ನು ಬ್ರೂಟಲ್ ಆಗಿ ಒಂದು ಪ್ರಕಾಶ್ ಎಂಬುವರು ಮೂವತ್ತೆರಡು ವರ್ಷ ವ್ಯಕ್ತಿಯೊಬ್ಬರು ಸೋಮವಾರಪೇಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುವ ಸೂರ್ಲಬ್ಬಿ ಗ್ರಾಮದ ಹತ್ತಿರ ಇರುವ ಒಂದು ಒಂಟಿ ಮನೆಯಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಈ ಕೊಲೆ ಪ್ರಕರಣದಲ್ಲಿ ಮೀನಾ ಎಂಬುವ ಹದಿನಾರು ವರ್ಷ ಹುಡುಗಿ ಎಸ್ ಎಸ್ ಎಲ್ ಸಿ ಓದಿದ್ದಾರೆ. ಈಗ ಈ ವರ್ಷ ಕಂಪ್ಲೀಟ್ ಮಾಡಿಬಿಟ್ಟು ರಿಸಲ್ಟ್ ರೀಸೆಂಟಾಗಿ ಬಂದಿದೆ. ರಿಸಲ್ಟ್ ಬಂದಾದಮೇಲೆ ಮನೆಯವರೇನೋ ನಿಶ್ಚಯದಾರ್ಥ, ಈಗ ಯಾರು ಕೊಲೆ ಮಾಡಿದಾನೋ ಆ ವ್ಯಕ್ತಿಗೆ ಮದುವೆ ಮಾಡಿಕೊಡುವುದಕ್ಕೆ ನಿಶ್ಚಯದಾರ್ಥ ಮಾಡುವುದಕ್ಕೆ ಪ್ಲಾನ್ ಮಾಡಿ ನಿನ್ನೆ ನಿಶ್ಚಯದಾರ್ಥದಕ್ಕೂ ಅರೇಂಜ್ಮೆಂಟ್ಸ್ ಆಗಿದೆ. ಆ ಸಂದರ್ಭದಲ್ಲಿ ಒಂದು ಚೈಲ್ಡ್ ಹೆಲ್ಪ್ಲೈನಕ್ಕೆ ಕಾಲ್ ಬರ್ತದೆ. ಇಂತಹ ಒಂದು ಹದಿನಾರು ವರ್ಷ ಮಗುವಿಗೆ ಮದುವೆ ಮಾಡೋದಕ್ಕೆ ಪ್ರಯತ್ನ ನಡ್ತಾ ಇದೆ ಅಂದರೆ ಕಾಲ್ ಬಂದಾದಮೇಲೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು ಕೂಡ ಹೋಗಿ ಕೌನ್ಸಿಲಿಂಗ್ ಎಲ್ಲ ಕೂಡ ಮಾಡಿದ್ದಾರೆ. ಮಾಡಿ ಎರಡು ಫ್ಯಾಮಿಲಿಯನ್ನು ಹದಿನೆಂಟು ವರ್ಷ ಆದಮೇಲೆ ನಾವು ಮದುವೆ ಮಾಡ್ಕೊಳ್ತೀವಿ, ಈಗ ಯಾವುದು ಮದುವೆ ಮಾಡಲ್ಲ ಅಂದರೆ ಎಂದು ಹೇಳಿ ಬಂದಿರೋದು ಕೂಡ ಕಂಡು ಬಂದಿದೆ. ಅದಾದಮೇಲೆ ಪ್ರಕಾಶ್ ಮೂವತ್ತೆರಡು ವರ್ಷ ಆ ವ್ಯಕ್ತಿ ಸುಮಾರು ಐದುವರೆಗೆ ಆ ಹುಡುಗಿ ಮನೆಗೆ ನುಗ್ಗಿ ಅಲ್ಲಿಂದು ತಂದೆ ತಾಯಿಗೂ ಮನೆಯಲ್ಲಿ ಒದ್ದು ತಾಯಿಗೆ ಗಾಯವನ್ನು ಉಂಟು ಮಾಡಿ ಈ ಹುಡುಗಿಯನ್ನು ಕರ್ಕೊಂಡು ಬಂದು ಒಂದು ನೂರೈವತ್ತು ಮೀಟರ್ ಮನೆಯಲ್ಲಿಂದ ನೂರೈವತ್ತು ಮೀಟರ್ ಕರ್ಕೊಂಡು ಬಂದು ಮರೆ ಕಡೆಯ ಒಂದು ಮಚ್ಚಿನಲ್ಲಿ ಈ ಹುಡುಗಿಯನ್ನು ತಲೆಯನ್ನು ಕುಯ್ದಿದ್ದಾನೆ. ಕುಯ್ದು ಮತ್ತು ತಲೆಯನ್ನು ಕೂಡ ತೊಗೊಂಡು ಹೋಗಿದ್ದಾನೆ. ಒಂದು ಬ್ರೂಟಲ್ ಮರ್ಡರ್, ಇಂತಹ ಒಂದು ಬ್ರೂಟಲ್ ಮರ್ಡರ್ ಆಗಿದೆ. ಆದ ತಕ್ಷಣ ನಾವು ಮತ್ತು ನಮ್ಮ ಆಫೀಸರ್ಸ್ ಪರ್ಸ್ನಲಿ ನಾನು ಕೂಡ ನಿನ್ನೆ ವಿಸಿಟ್ ಮಾಡಿ ಇಮಿಡಿಯೇಟ್ಲಿ ಎಲ್ಲರೂ ಕೂಡ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದೀವಿ. ಇದು ಒಂದು ಕಂಪ್ಲೀಟ್ ಇಂಟೀರಿಯರ್ ಪ್ಲೇಸ್ ಇರೋದ್ರಿಂದ ಟ್ರಾನ್ಸ್ಪೋರ್ಟೇಷನ್ ಇದೆಲ್ಲ ಕೂಡ ಬೇಗ ಬೇಗ ನಾವು ಮಾಡಬೇಕಾಯಿತು, ಮಾಡಿದ್ದೀವಿ. ಅದ್ರ ಜೊತೆಗೆ ಅವರು ಅದರ್ ಸೇಫ್ಟಿ ಮೆಷರ್ಸ್ ಮತ್ತು ಅಕ್ಯೂಸ್ಡನ್ನು ಹುಡುಕೋದಕ್ಕೆ ಪ್ರಯತ್ನ ಕೂಡ ನಡ್ತಾ ಇದೆ. ಈಗ ನಿನ್ನೆ ಅವರ ಜೊತೆ ಯಾರು ಹೋಗಿದ್ದಾರೆ, ಯಾವ ಗಾಡಿಯಲ್ಲಿ ಹೋಗಿದ್ದಾರೆ ಅದ್ರ ಬಗ್ಗೆ ಕೂಡ ವಿಚಾರಣೆ ನಡ್ತಾ ಇದೆ. ಆ ಅಕ್ಯೂಸ್ಡ್ ಜೊತೆಗೆ ಹೋಗಿರುವ ಒಂದು ವ್ಯಕ್ತಿ ಮತ್ತು ಅದು ಗಾಡಿ ಕೂಡ ಅದು ಪತ್ತೆ ಮಾಡಬೇಕಾಗ್ತದೆ ಮತ್ತು ಅಕ್ಯೂಸ್ಡನ್ನು ಕೂಡ ನನ್ನ ಪತ್ತೆ ಮಾಡಬೇಕಾಗಿರ್ತದೆ. ಈಗ ಫ್ಯಾಮಿಲಿ ಮೆಂಬರ್ಸ್ ಡೆತ್ ಆಗಿರುವ ಹುಡುಗಿನ ತಂದೆ ಮತ್ತು ತಾಯಿಗೂ ಕೂಡ ಸ್ವಲ್ಪ ನೋವು ಉಂಟಾಗಿರ್ತದೆ, ತಾಯಿಗೆ ಮತ್ತು ಗಾಯ ಉಂಟಾಗಿರ್ತದೆ. ಅದ್ರ ಬಗ್ಗೆ ನಮ್ಮ C E O incharge D C ಆಗಿರುವ ವರ್ಣಿತ್ ನೇಗಿ ಅವರು ಅವರ ಜೊತೆ ಮಾತಾಡಿದ್ದಾರೆ. ಮಾತಾಡಿಬಿಟ್ಟು ಮತ್ತು ಮೈಸೂರು ಕೆ ಆರ್ ಎಸ್ ಹಾಸ್ಪಿಟಲ್ಗೆ ಎಲ್ಲಿಂದು ಮುಂದಿನ ಚಿಕಿತ್ಸೆಗಾಗಿ ಅಲ್ಲಿ ಕಳಿಸುವುದಕ್ಕೆ ಅದಕ್ಕೂ ಮಾತನಾಡ ಮಾತನಾಡಿದ್ದೀವಿ. ಈಗ ನಮ್ಮ ಪೊಲೀಸರು ಕೂಡ ಜೊತೆಗೆ ಸೇಫ್ಟಿ ಮೆಷರ್ಗಾಗಿ ಅವರ ತಂದೆ ತಾಯಿ ಇರುವ ಜಾಗ ಮತ್ತು ಹಾಸ್ಪಿಟಲ್ ಪ್ರಿಮೈಸಸಲ್ಲಿ ಆರ್ಮ್ಡ್ ಗಾರ್ಡ್ ಹಾಕಿದ್ದೀವಿ. ಮತ್ತು ಮನೆ ಕಡೆ ಕೂಡ ಅಲ್ಲಿ ಸೂರ್ಲಬ್ಬಿ ಮನೆ ಅಮ್ಮಿಯಲ್ಲ ಸೂರ್ಲಬ್ಬಿ ಕಡೆ ಕೂಡ ಆರ್ಮ್ಡ್ ಗಾರ್ಡ್ ಹಾಕಿದ್ದೀವಿ. ಅಡಿಷ್ನಲ್ ಫೋರ್ಸ್ ಇಂಥ ಒಂದು ವ್ಯಕ್ತಿ, ಒಂದು ಕ್ರೂರ ಕೊಲೆ ಮಾಡಿರೋ ವ್ಯಕ್ತಿಯನ್ನು ಸ್ವಲ್ಪ ಸೇಫಾಗಿ ಉಳಿದ ಫ್ಯಾಮಿಲಿ ಮೆಂಬರ್ಸ್ ಯಾರಿಗೂ ಏನೂ ಸಮಸ್ಯೆ ಆಗಬಾರ್ದು ಅಂದ್ರೆ ಒಂದು ಉದ್ದೇಶದಿಂದ ಆರ್ಮ್ಡ್ ಫೋರ್ಸ್ಲಿಂದ ಒಂದು ಎಂಟರಿಂದ ಹತ್ತು ಜನವನ್ನು ಕೂಡ ನಾವು ಅಡಿಷ್ನಲ್ ಆಗಿ ಆರ್ಮ್ಡ್ ಫೋರ್ಸನ್ನು ಕೂಡ ಕಳಿಸ್ತಾ ಇದ್ದೀವಿ. ಅಲ್ಲಿ ಸುತ್ತಮುತ್ತ ಜನರಿಗೆ ಒಂದು ಕಾನ್ಫಿಡೆನ್ಸ್ ಬರಬೇಕಂತ ಉದ್ದೇಶದಿಂದ.
ಇದರಲ್ಲಿ ಇಂಥ ಒಂದು ಕ್ರೂರ ಒಂದು ಕೊಲೆ ಆಗಿರೋದು ಒಂದು ಸಮುದಾಯಕ್ಕೆ sending a wrong message. So ಇದು ಖಂಡಿತವಾಗಿ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ. ಇದು ಕೊಲೆ ಪ್ರಕರಣ ದಾಖಲು ಮಾಡಿದ್ರು ಮಾತ್ರ ಅಲ್ಲ, ಇದು ಕನ್ ಹಂಡ್ರೆಡ್ ಪರ್ಸೆಂಟ್ ನಾವು ಈ ಕೇಸನ್ನು ನಾವು ಕನ್ವಿಕ್ಷನ್ ಮಾಡೋದಕ್ಕೆ ಮಾಡು ಮಾಡ್ತೀವಿ. ಲೀಗಲ್ ಆಗಿ ಉತ್ತಮವಾಗಿ ಒಳ್ಳೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇಟ್ಕೊಂಡು ಈ ಕೇಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಕನ್ವಿಕ್ಷನ್ ತೊಗೊಂಡು ಒಂದು ಸಮಾಜಕ್ಕೆ we want to send a strong message. ಇಂಥ ಒಂದು ಕೊಲೆ ಮಾಡೋ ವ್ಯಕ್ತಿಯು ಸಮುದಾಯದಲ್ಲಿ ಖಂಡಿತವಾಗಿ ಬದುಕೋದಕ್ಕೆ ಅವಕಾಶ ಇರಲ್ಲ, ಜೈಲಲ್ಲಿ ಅವರು ಇರಬೇಕಂದ್ರೆ ಒಂದು ಮೆಸೇಜನ್ನು ನಾವು ಖಂಡಿತವಾಗಿ ಕಳಿಸ್ತೀವಿ.
ಏನು ಉದ್ದೇಶಕ್ಕೆ ಅಂತ ಇದೆ ಸರ್?
ಸರ್, ಈಗ ಆ್ಯಕ್ಚುಲಿ ಎರಡೂ ಫ್ಯಾಮಿಲಿ ಕಡೆಯಿಂದ ಎಂಗೇಜ್ಮೆಂಟ್ ಮಾಡಲಿಕ್ಕೆ ಒಪ್ಪಿಗೆ ಆಗಿದೆ. ಅದಾದಮೇಲೂ ಕೂಡ ಈ ಥರ ಒಂದು ಮರ್ಡರ್ ಆಗಲಿಕ್ಕೆ ಕಾರಣ ಏನು ಪರ್ಟಿಕ್ಯುಲರ್?
ಸೊ ಆ ಕಾರಣ ಈಗ ಫ್ಯಾಮಿಲಿ ಮೆಂಬರ್ಸ್ ಏನು ಕಾರಣ ಗೊತ್ತಿಲ್ಲ ಅಂದರೆ ಹೇಳ್ತಾ ಇದ್ದಾರೆ. ಡೆತ್ ಆಗಿರುವ ಹುಡುಗಿಯ ಫ್ಯಾಮಿಲಿಯವರು ಯಾಕೆ ಇವನು ಹಿಂಗೆ ಬಿಹೇವ್ ಮಾಡಿದಾನಂದ್ರೆ ನಮಗೆ ಗೊತ್ತಾಗಿಲ್ಲ ಅಂದರೆ ಹೇಳಿದ್ದಾರೆ. ಸೊ ಅಕ್ಯೂಸ್ಡ್ ಸಿಕ್ಕಿ ಆದಮೇಲೆ ಯಾಕೆ ಇವನು ಹಿಂಗೆ ಫ್ಯಾಮ್ಲಿ ಎರಡು ಫ್ಯಾಮ್ಲಿ ಒಪ್ಪಿ ಆದಮೇಲೆ ಕೂಡ ಯಾಕೆ ಇವನು ಕೊಲೆ ಮಾಡಿದಾನಂದ್ರೆ ಅವನೇ ಹೇಳಬೇಕು, ಈಗ ಅಕ್ಯೂಸ್ಡೇ ಹೇಳಬೇಕಾಗುತ್ತದೆ ನಮಗೆ.
ಶವ ಪರೀಕ್ಷೆ ಹೇಗೆ ಸರ್?
ಮತ್ತು
ಈಗ ಶವ ಪರೀಕ್ಷೆದು ಪ್ರೋಸೆಸ್
ಫಸ್ಟ್ ನಾವು ಪಂಚನಾಮ ಮಾ ಇದೆಲ್ಲ ಮಾಡಬೇಕಾಗತ್ತೆ. ಮಾಡಿ ಮುಗಿದಾದ್ಮೇಲೆ ಶವಪರೀಕ್ಷೆ ಇನ್ನೂ ಸ್ವಲ್ಪ ಟೈಮಲ್ಲಿ ಆಗ್ತದೆ.
ಅಲ್ಲ, ಅದು ಯಾವ ರೀತಿ ಮಾಡ್ತಾರೆ, ಪ್ರೋಸೆಸ್ ಹೇಗೆ ಅಂತೇಳಿ?
ಇಲ್ಲ, ರೆಗ್ಯುಲರ್ ಇರುವುದಲ್ಲಿ ಲೈಕ್ ವಿತೌಟ್ ತಲೆ ಮಾಡ್ತದೆ, ತಲೆ ಬಂದಾದ್ಮೇಲೆ ಅದು ಮುಂದೆ ತನಿಖೆ ಮಾಡ್ತೀವಿ.
ಈಗ ಈ ಪೋಷಕರನ್ನು ಕರ್ಕೊಂಡು ಹೋಗ್ತೀರಾ ಅಲ್ಲಿಗೆ ಹೇಗೆ ಸರ್?
ಯಾರು?
ಅಂತ್ಯ ಸಂಸ್ಕಾರಕ್ಕೆಲ್ಲ, ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಪೇರೆಂಟ್ಸ್ ಇದ್ದಾರಲ್ಲ, ತಂದೆ ತಾಯಿ ಎಲ್ಲ.
ಇಲ್ಲ, ಅದು ಅದು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಎಲ್ಲದಕ್ಕೂ ಅವಕಾಶ ಕೊಡ್ತೀವಿ. ಯಾರು ತಂದೆ ತಾಯಿ ಬರಬೇಕಂದ್ರೆ ಈಗ ಮೆಡಿಕೆ ಮೆಡಿಕಲ್ ಅಟೆನ್ಷನ್ ಬೇಕಾಗತ್ತಂದ್ರೆ ಅವರು ಹಾಸ್ಪಿಟಲ್ ಕಳಿಸ್ಬೇಕಾಗಿರೋದು ಬೇಕಾಗುತ್ತದೆ. ಸ್ವಲ್ಪ ವೆಯ್ನ್ಸ್ ಕಟ್ಟಾಗಿದೆ ಅಂದರೆ ಹೇಳಿದ್ದಾರೆ, ಅದಕ್ಕೆ ನಾವು ಮೈಸೂರಿಗೆ ಕಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಉಳಿದವರು ಯಾರು ಬರ್ತಾರಂದ್ರೆ ಯಾ ಎಷ್ಟು ಜನ ಬರ್ತಾರಂದ್ರೆ ಅವ್ರಿಗೆ ನಾವು ಸೇಫ್ಟಿ ಎಲ್ಲ ವ್ಯವಸ್ಥೆನೂ ಕೂಡ ನಾವು ಮಾಡಿಕೊಡ್ತೀವಿ.
ಬಟ್
ಸೊ ತ್ರೀ not two ಕೊಲೆ ಮಾಡಿರೋದಕ್ಕೆ ತ್ರೀ not seven ಮಾಡಿದ್ದೀವಿ ಮತ್ತು ಚಿಕ್ಕ ಮಗು ಆಗಿರೋದ್ರಿಂದ ಪೋಕ್ಸೋ ಏಯ್ಟ್ ಆ್ಯಂಡ್ ಟ್ವೆಲ್ ಕೂಡ ಹಾಕಿದ್ದೀವಿ.
ರುಂಡವೇ ಎಲ್ಲಿ ಅಂತ್ಯಕ್ರಿಯೆ ಮಾಡಲಿಕ್ಕೆ ಅವಕಾಶ ಏನಾದ್ರು ಅವ್ರು ಒಪ್ಕೊಂಡಿದ್ದಾರೆ ಸರ್, ನಾವು ಮಾಡ್ತೀವಿ ಅಂತ್ಯಕ್ರಿಯೆ ಮಾಡ್ಕೊಳ್ಳೋಕ್ಕೆ ಅಂತ?
ಸೊ ಅದ್ರ ಬಗ್ಗೆ ಮಾತಾಡಬೇಕು, ಈಗ ಮಾತಾಡಬೇಕು. ಸೊ ಅದು ಸಿಗ್ತದೆ.
ಬಟ್ ಪ್ರಾಥಮಿಕವಾಗಿ ಏನಾದ್ರು ಹೇಳ್ತಿದ್ದಾರೆ ಸರ್, ಇಂಥ ಟೈಮಲ್ಲಿ ಹಿಂಗಾಯಿತು, ಮನೆಗೆ ಬಂದಿದ್ದ, ಈ ರೀತಿ ಅಟ್ಯಾಕ್ ಮಾಡ್ದ ಅಂತ ಏನಾದ್ರು ಹೇಳಿದ್ನ ಅಥವಾ?
ಸೊ ಸುಮಾರು ಘಟನೆ ಸುಮಾರು ಐದುವರೆಗೆ ಆಗಿದೆ ಅಂದರೆ ನಾನು ಆಲ್ರೆಡಿ ಹೇಳಿದೆ.
ಹಾಂ.
ಘಟನೆ ಸುಮಾರು ಐದುವರೆಲಿಂದ ಒಂದು ಟೆನ್ ಮಿನಿಟ್ಸಲ್ಲಿ ಆಗಿರೋದಾಗಿ ಹೇಳ್ತಾ ಇದ್ದಾರೆ. ಸೊ ಅವನು ಸ್ವಲ್ಪ ವೆಲ್ ಬಿಲ್ಟ್ ಇದ್ದಾನೆ. ಮನೆಯಲ್ಲಿ ಮೂರೇ ಜನ ಮಾತ್ರ ಇದ್ದರು. ಡೆತ್ ಆಗಿರುವ ಹುಡುಗಿ ಮತ್ತು ತಂದೆ ತಾಯಿ. ತಂದೆ ತಾಯಿ ಸ್ವಲ್ಪ ವಯಸ್ಸಾಗಿರೋರು. ಸೊ ತಂದೆಯನ್ನು ಫಸ್ಟು ಕಾಲಲ್ಲಿ ಒದ್ದು ಮನೆಯಲ್ಲಿ ಒದ್ದು ಒದ್ದಾದ್ಮೇಲೆ ಅವ್ರಿಗೆ ನಡ್ಕೊಂಡು ಬರೋಕ್ಕಾಗಿಲ್ಲ. ಸೊ ತಾಯಿ ಈ ಹುಡುಗಿ ಕಿರ್ಚಾಡೋದು ನೋಡಿಕೊಂಡು ಬಂದಾದ್ಮೇಲೆ ತಾಯಿಗೆ ಒಂದು ಮಚ್ಚಿನಲ್ಲಿ ಹೊಡೆದಿದ್ದಾನೆ, ಅದರಲ್ಲಿ ಅವ್ರಿಗೂ ಸ್ವಲ್ಪ ಗಂಭೀರವಾದ ಗಾಯ ಆಗಿದೆ. ಸೊ ಮುಂದೆ ಅದಾದಮೇಲೆ ಅವನಿಗೆ ಒಂದು ಹುಡುಗಿ ಮಾತ್ರ ಇರೋದರಿಂದ ತುಂಬ ಈಸಿಯ ಒಂದು ಇಂಥ ಒಂದು ಬ್ರೂಟಲ್ ಮರ್ಡರ್ ಮಾಡಿದ್ದಾನೆ.
ಸರ್, ಈಗ ಅವನ ಮೇಲೆ ಹಿಂದೆ ಏನಾದ್ರೂ ಈ ಥರದ ಕಾರಣಗಳೇನಾದ್ರು ಇತ್ತಾ ಏನು?
ಹಿಂದೆ ನಮಗೆ ಗೊತ್ತಾಗಿ ಇದು ಬರೀ ಯಾವುದೋ ಕ್ರಿಮಿನಲ್ ಹಿಸ್ಟ್ರಿ, ಯಾವುದೋ ಒಂದು ಬಗ್ಗೆ ಕ್ರಿಮಿನಲ್ ಹಿಸ್ಟ್ರಿ ಇಲ್ಲ. ಸೊ ಅದ್ರ ಬಗ್ಗೆ ಮುಂದೆ ತನಿಖೆಯಲ್ಲಿ ನಮಗೆ ಗೊತ್ತಾಗುತ್ತೆ. ಬೇರೆ ಯಾವುದು ಸಣ್ಣ ಪುಟ್ಟ ವಿಚಾರಗಳಲ್ಲಿ ಯಾವುದೋ ಇದ್ದಾನ ಅಂದರೆ ಎನ್ಬೋದ್ರ ಬಗ್ಗೆ ನಮಗೆ ಗೊತ್ತಾಗ್ತದೆ.
ಬಟ್ ಅಲ್ಲಿ ಸ್ಥಳೀಯರು ಹೇಳುವಂತಹ ಮಾಹಿತಿ ಪ್ರಕಾರ ಸರ್, ಅಲ್ಲಿ ಮರ್ಡರ್ ಆಗುವಂತಹ ಸಂದರ್ಭದಲ್ಲಿ ಅವನೊಟ್ಟಿಗೆ ಒಂದಷ್ಟು ಜನ ಸಹಚರರು ಇದ್ದರು ಅಂತೇಳಿ. ಬಟ್ ಅವ್ರು ಯಾಕೆ ಆ ರೀತಿ ತಡಿಲಿ ಅಂತ ಪ್ರಯತ್ನ ಮಾಡಲಿಲ್ವಾ ಅಥವಾ ಬೇಕು ಅಂತ ಏನಾದ್ರು ಮಾಡಿರೋ ಥರ?
ಸೊ ನಮಗೆ ಈಗ ಇತ್ತೀಚೆಗೆ ವಿಚಾರಣೆ ನಡ್ತಾ ಇದೆ. ನಮಗೂ ಕೂಡ ಗೊತ್ತಿದೆ, ಒಬ್ಬರು ಬಂದಿರೋದಾಗಿ ಗೊತ್ತಿದ್ದಾರೆ. ಅವರು ಗಾಡಿ ಒಂದು ಗಾಡಿಯಲ್ಲಿ ಆ ಮನೆಗೆ ಹೋಗೋದಕ್ಕೆ ಫೋರ್ ವೀಲರಲ್ಲಿ ಹೋಗಬೇಕಾಗ್ತದೆ, ಇಲ್ಲ ಫೋರ್ ವೀಲ್ ಡ್ರೈವ್ ಇಲ್ಲ ಗ ಒಳ್ಳೆಯ ಗ್ರೌಂಡ್ ಕ್ಲಿಯರೆನ್ಸ್ ಇರುವ ಗಾಡಿಯಲ್ಲಿ ಹೋಗಬೇಕಾಗ್ತದೆ. ಅದಕ್ಕೆ ಇನ್ನೊಬ್ಬ ಗಾಡಿ ತೊಗೊಂಡು ಬಂದಿದ್ದಾನಂದ್ರೆ ಸುದ್ದಿ ಇದೆ. ಸೊ ಅವರನ್ನು ಕೂಡ ನಾವು ವಶಪಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಅವರ ಪಾತ್ರ ಏನು ಅದ್ರ ಬಗ್ಗೆ ಕೂಡ ನಾವು ವಿಚಾರಣೆ ಮಾಡ್ತೀವಿ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.